ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಅಡವಿಚಂಬಗೂರ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಸಂಘದ ಅಧ್ಯಕ್ಷರಾಗಿ ವಿಜಯಮ್ಮ, ಉಪಾಧ್ಯಕ್ಷರಾಗಿ ರಾಮಚಂದ್ರರವರು ಆಯ್ಕೆಯಾಗಿದ್ದಾರೆ. ಒಟ್ಟು ಹನ್ನೆರಡು ನಿರ್ದೇಶಕರಿದ್ದು ಅಧ್ಯಕ್ಷರ ಸ್ಥಾನಕ್ಕೆ ಮಂಜುನಾಥ್, ವಿಜಯಮ್ಮ, ಸುಜಾತ ಮೂರು ನಾಮಪತ್ರ ಸಲ್ಲಿಕೆ ಮಾಡಲಾಗಿದ್ದು, ವಿಜಯಮ್ಮ ಏಳು ಮತ ಪಡೆದು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಉಪಾಧ್ಯಕ್ಷರಾಗಿ ರಾಮಚಂದ್ರ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ರಾಮಚಂದ್ರಪ್ಪ ಹೊದಲಿಸಿ ಆರ್ಪಿ ಮಾಹಿತಿ ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಮಾತನಾಡಿದ congress ಮುಖಂಡ ಗೋಪಾಲ್ ಮಾತನಾಡಿ, ಸರ್ಕಾರದಿಂದ ಸಿಗುವ ಸೌಲಭ್ಯಗಳು ರೈತರಿಗೆ ತಲುಪಿಸುವ ಕೆಲಸ ಸೆಕ್ರೆಟರಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಮಾಡಬೇಕು ಎಂದರು.
ಹಾಲು ಉತ್ಪಾದಕರ ಸಹಕಾರ ಸಂಘ ಅಡವಿ ಚಂಬಕೂರ್ ಈಗಾಗಲೇ ಐದು ವರ್ಷ ಮುಕ್ತಾಯಗೊಂಡಿದ್ದು, ಈಗ ಐದು ವರ್ಷಗಳ ಮುಂದಿನ ಅವಧಿಗೆ ಹಾಲು ಉತ್ಪಾದಕರ ಸಹಕಾರ ಸಂಘ ಅಡವಿ ಚಂಬಕೂರಿನಲ್ಲಿ ನಿರ್ದೇಶಕರ ಸ್ಥಾನಕ್ಕೆ ಈಗಾಗಲೇ ಚುನಾವಣೆ ನಡೆದಿದ್ದು, ಇವತ್ತು ಅಧ್ಯಕ್ಷರ ಹಾಗೂ ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಿಗದಿಯಾಗಿದ್ದು, ಈ ಈಗಾಗಲೇ ನಿರ್ದೇಶಕರ ಸಂಬಂಧಪಟ್ಟ ಹಾಗೆ ಏಳು ಜನ ನಿರ್ದೇಶಕರು ಆಯ್ಕೆಯಾಗಿದ್ದಾರೆ. ಸಾಮಾನ್ಯ ವರ್ಗಕ್ಕೆ ಸಂಬಂಧಪಟ್ಟ ಹಾಗೆ ಎಸ್ ಸಿ ಪರಿಶಿಷ್ಟ ಜಾತಿಗೆ ಒಬ್ಬರು ಇನಾಮ್ನೆಸ್ ಆಗಿದ್ದಾರೆ. ಎಸ್ ಟಿ ಇಲ್ಲಿ ಖಾಲಿ ಸ್ಥಾನ ಇದೆ. ಹಿಂದುಳಿದ ವರ್ಗ ಹಾ ಒಬ್ಬರು ಇನಾಮ್ನೆಸ್ ಆಗಿದ್ದಾರೆ. ಹಿಂದುಳಿದ ವರ್ಗ ಬಾಗೆ ಒಬ್ಬರು ಇನಾಮ್ನೆಸ್ ಆಗಿದ್ದಾರೆ. ಮಹಿಳಾ ಮೀಸಲು ಇಬ್ಬರು ಇನಾಮ್ನೆಸ್ ಆಗಿದ್ದಾರೆ. ಒಟ್ಟು ಹದಿಮೂರು ಬೇಕಾಗುತ್ತೆ. ಅದರಲ್ಲಿ ಪರಿಶಿಷ್ಟ ಜ ಪಂಗಡ ಮಾತ್ರ ಖಾಲಿ ಇದ್ದು, ಈಗಾಗಲೇ ಸಾಮಾನ್ಯ ಸ್ಥಾನಕ್ಕೆ ಸಂಬಂಧಪಟ್ಟಾಗೆ ಏಳು ಜನ ಅಭ್ಯರ್ಥಿಗಳಿಗೆ ಒಂಬತ್ತು ಜನ ಅಭ್ಯರ್ಥಿಗಳು ಚುನಾವಣೆ ಕಣದಲ್ಲಿದ್ದು, ಏಳು ಜನ ಅಭ್ಯರ್ಥಿಗಳು ಚುನಾವಣೆ ಮೂಲಕ ನಿರ್ದೇಶಕರಾಗಿ ಆಯ್ಕೆಯಾಗಿರುತ್ತಾರೆ. ಆದರೆ ಈ ದಿನಾಂಕ ಹನ್ನೊಂದು ಎರಡು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಚುನಾವಣೆಯನ್ನು ಈ ಹಾಲು ಉತ್ಪಾದಕರ ಸಹಕಾರ ಸಂಘ ಅಡವಿ ಚಂಬಕೂರಲ್ಲಿ ಹಮ್ಮಿಕೊಂಡಿದ್ದು, ಈಗಾಗಲೇ ಹನ್ನೊಂದು ಗಂಟೆಗೆ ಸಮಯ ನಿಗದಿಯಾಗಿದ್ದು, ಅದರಂತೆ ಅಧ್ಯಕ್ಷರ ಸ್ಥಾನಕ್ಕೆ ಮೂರು ಜನ ಮೂರು ಜನ ಅಭ್ಯರ್ಥಿಗಳು ನಾಮಪತ್ರವನ್ನು ಸಲ್ಲಿಕೆ ಮಾಡಲಾಗಿದ್ದು, ಉಪಾಧ್ಯಕ್ಷ ಸ್ಥಾನಕ್ಕೆ ಒಂದು ಒಬ್ಬ ಅಭ್ಯರ್ಥಿ ಮಾತ್ರ ಆಯ್ಕೆ ಒಂದು ಸ್ಥಾನಕ್ಕೆ ಅಪ್ಲಿಕೇಶನ್ ಹಾಕಿದ್ದು, ತದನಂತರದಲ್ಲಿ ಪರಿಶೀಲನೆ ಮಾಡಲಾಗಿದ್ದು, ಮತ್ತೆ ವಾಪಸ್ಸು ಯಾರೂ ತೆಗೆದುಕೊಂಡಿರುವುದಿಲ್ಲ ಮೂರು ಜನದಲ್ಲಿ. ಹಾಗಾಗಿ ಆ ಚುನಾವಣೆ ನಡೆಯಿತು. ಉಪಾಧ್ಯಕ್ಷ ಸ್ಥಾನಕ್ಕೆ ಒಬ್ಬ ಒಬ್ಬ ಅಭ್ಯರ್ಥಿ ಮಾತ್ರ ಅಪ್ಲಿಕೇಶನ್ ಹಾಕಿದ್ದು, ಅವರು ಉಪಾಧ್ಯಕ್ಷ ಸ್ಥಾನಕ್ಕೆ ಇನಾಮ್ನೆಸ್ ಆಗಿ ರಾಮಚಂದ್ರ ಅವರು ಆಯ್ಕೆಯಾಗಿರ್ತಾರೆ ಉಪಾಧ್ಯಕ್ಷ ಸ್ಥಾನಕ್ಕೆ. ಈಗಾಗಲೇ ಒಂದು ಚುನಾವಣೆಗೆ ಸಂಬಂಧಪಟ್ಟ ಮೂರು ಜನ ಮಂಜುನಾಥ್ ಎ ಎನ್, ವಿಜಯಮ್ಮ ಹಾಗೂ ಸುಜಾತ ಎ ವಿ ಮೂರು ಜನ ಅಧ್ಯಕ್ಷ ಸ್ಥಾನಕ್ಕೆ ಅಭ್ಯರ್ಥಿಗಳು ನಾಮಪತ್ರವನ್ನು ಸಲ್ಲಿಸಿದ್ದು ವಾಪಸ್ಸು ಪಡೆದಿರುವುದಿಲ್ಲ. ಹಾಗಾಗಿ ಏನು ಹನ್ನೆರಡು ಜನ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದರು, ಆ ಹನ್ನೆರಡು ಜನ ನಿರ್ದೇಶಕರು ಮತವನ್ನು ಚಲಾಯಿಸಲಾಗಿ ಒಟ್ಟು ಆ ಕ್ರಮ ಸಂಖ್ಯೆ ಒಂದು ಮಂಜುನಾಥ್ ಎ ಎನ್ ಅವರಿಗೆ ನಾಲ್ಕು ಮತಗಳನ್ನು ಪಡ್ಕೊಂಡಿರ್ತಾರೆ. ಕ್ರಮ ಸಂಖ್ಯೆ ಎರಡು ವಿಜಯಮ್ಮ ಏಳು ಮತಗಳನ್ನು ಪಡ್ಕೊಂಡಿರ್ತಾರೆ. ಅದೇ ರೀತಿಯಾಗಿ ಕ್ರಮ ಸಂಖ್ಯೆ ಮೂರು ಸುಜಾತ ಎ ವಿ ಒಂದು ಮತವನ್ನು ಪಡ್ಕೊಂಡಿರ್ತಾರೆ. ಹಾಗಾಗಿ ಒಟ್ಟಾಗಿ ಕ್ರಮ ಸಂಖ್ಯೆ ಎರಡು ವಿಜಯಮ್ಮರವರು ಈ ಒಂದು ಅಧ್ಯಕ್ಷರ ಚುನಾವಣೆಗೆ ಬಹುಮತದಿಂದ ಏಳು ಮತವನ್ನು ಪಡ್ಕೊಂಡು ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾಗಿದ್ದಾರೆ. ಅವರು ಮುಂದಿನ ವರ್ಷ ಐದು ವರ್ಷಗಳ ಕಾಲ ಅವರ ಅಧ್ಯಕ್ಷರಾಗಿ ಈ ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘ ಅಡವಿ ಚಂಬಕೂರಾಗಿ ಆಯ್ಕೆಯಾಗಿ ಅವರು ಅಧಿಕಾರಾವಧಿಯನ್ನು ಮುಂದುವರಿಸಿಕೊಂಡು ಕಾರ್ಯವನ್ನು ನಿರ್ವಹಿಸ್ತಾರೆ. ಜೊತೆಗೆ ಆ ಉಪಾಧ್ಯಕ್ಷರಾಗಿ ಇನಾಮ್ನಸರಾಗಿರ್ತಕ್ಕಂತಹ ರಾಮಚಂದ್ರರವರು, ಅವರು ಒಬ್ಬರ ಅಭ್ಯರ್ಥಿ ಮಾತ್ರ ಅಪ್ಲಿಕೇಶನ್ ಹಾಕಿದ್ದು, ಅವರು ಉಪಾಧ್ಯಕ್ಷರಾಗಿ ಮುಂದಿನ ಇಲ್ಲಿ ಇವತ್ತಿನಿಂದ ಐದು ವರ್ಷಗಳ ಕಾಲ ಅವರು ಉಪಾಧ್ಯಕ್ಷರಾಗಿ ಕಾರ್ಯಭಾರವನ್ನು ನಿರ್ವಹಿಸಿಕೊಂಡು.
ಅಡವಿಚಂಬಕೂರು ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಇವತ್ತು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ನಡೆದಿದ್ದು, ಈ ಚುನಾವಣೆಯಲ್ಲಿ ರಮೇಶ್ ಕುಮಾರ್ ಅಭಿಮಾನ ರಮೇಶ್ ಕುಮಾರ್ ಅವರ congress ಪಕ್ಷದ ಅಭ್ಯರ್ಥಿಯಾಗಿ ಶ್ರೀಮತಿ ವಿಜಯಮ್ಮನವರು ಅಧ್ಯಕ್ಷ ಸ್ಥಾನಕ್ಕೆ ಅಪ್ಲಿಕೇಶನ್ ಹಾಕಿದ್ದು, ಅದೇ ರೀತಿ ಉಪಾಧ್ಯಕ್ಷ ಸ್ಥಾನಕ್ಕೆ ರಾಮ್ ಗುಟ್ಪುಳಿ ರಾಮಚಂದ್ರ ಅವರು ಅಪ್ಲಿಕೇಶನ್ ಹಾಕಿದ್ದು. ಏನು ಈ ಚುನಾವಣೆ ಪ್ರಕ್ರಿಯೆ ನಡೆದು ವಿಜಯಮ್ಮನವರು ಈ ಒಂದು ಚುನಾವಣೆಯಲ್ಲಿ ಜಯಶೀಲರಾಗಿದ್ದಾರೆ. ಅದೇ ರೀತಿ ಅವರ ಒಂದು ಏನು ಗೆಲುವಿಗೆ ಶ್ರಮಿಸಿದಂಥ ಎಲ್ಲ ಈ ಸಂಘದ ಡೈರೆಕ್ಟರ್ಸ್ಗೆ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ, ಮುಂದಿನ ದಿನಗಳಲ್ಲಿ ಈ ಒಂದು ಸಂಘ ಇನ್ನೂ ಹೆಚ್ಚಿಗೆ ಅಭಿವೃದ್ಧಿ ಪಡುವ ಅಭಿವೃದ್ಧಿ ಮಾಡೋಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಅದೇ ರೀತಿ ಅವ್ರ ಜೊತೆ ನಾವು ಇರ್ತೀವಿ. ಅವರು ಸಹ ಈ ಒಂದು ಸಂಘದಲ್ಲಿ ಯಾವುದೇ ರೀತಿಯಾದಂಥ ಪಕ್ಷಭೇದ ಇಲ್ಲದೆ ಈ ಒಂದು ಸಂಘದಲ್ಲಿ ಎಲ್ಲರನ್ನೂ ಒಮ್ಮತದಿಂದ ತಗೊಂಡು ಈ ಒಂದು ಸಂಘ ಬೆಳೀಲಿಕ್ಕೆ ಅವರು ಪ್ರಯತ್ನ ಪಡ್ತಾರೆ ಅಂತ ನಮಗೆ ವಿಶ್ವಾಸ ಇದೆ. ಅದೇ ರೀತಿ ಕಳೆದ ಐದು ವರ್ಷದಲ್ಲಿ ನಾವು ನಮ್ಮ ನಮ್ಮಲ್ಲೇ ಒಡಕುಗಳುಂಟಾಗಿ ನಾವು ಸೋಲನ್ನು ಅನುಭವಿಸಿದ್ವಿ. ಆ ಒಂದು ಸೋಲನ್ನು ನಮಗೆ ಆ ಸೋಲಿನಿಂದ ನಮಗೆ ಒಳ್ಳೆ ಪಾಠ ಆಯಿತು. ಆ ಪಾಠನೇ ಇವತ್ತು ನಮ್ಮನ್ನು ಗೆಲುವಿನ ದಡ ಸೇರಿಸಿದೆ. ಸೊ ಅದಕ್ಕೆ ನಾವು ಇದೇ ಸಂದರ್ಭದಲ್ಲಿ ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘದ ನಮ್ಮ ಸೆಕ್ರೆಟರಿ ಅವರಿಗೆ ಏನಾದರೂ ಇದ್ರೆ ಅದನ್ನು ಹತ್ತು ಜನ ಏನು ಯಾರು ಡೈರೆಕ್ಟರ್ಸ್ ಅವ್ರನ್ನೆಲ್ಲ ಕರೆದು ಮಾತಾಡಿ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಮುಂದಿನ ಏನು ಸ್ಟೆಪ್ ಏರುತ್ತೆ ಅದನ್ನ ತಗೋಬೇಕು. ಏಕಾಭಿಪ್ರಾಯ ಅವರಷ್ಟಕ್ಕೆ ಅವರೇ ಮಾಡೋದು ಇನ್ನೊಂದಾಗಲಿ ಮತ್ತೊಂದು ಕಂಡು ಬಂದರೆ ನಾವು ಯಾವುದೇ ಕಾರಣಕ್ಕೂ ಅದು ಸಹಿಸೋದಿಲ್ಲ. ಇಲ್ಲೆಲ್ರಿಗೂ ಯಾರ್ಯಾರು ಶೇರ್ ಹೋಲ್ಡರ್ಸ್ ಇದ್ದಾರೆ, ಯಾರ್ಯಾರು ಆಕ್ಟಿವ್ ಮಿಲ್ಕ್ ಹೋಲ್ಡರ್ಸ್ ಇದ್ದಾರೆ, ಅವರೆಲ್ರಿಗೂ ವಿಚಾರ ವಿಚಾರಗಳನ್ನು ತಿಳಿಸ್ಬೇಕು. ಯಾಕೆ ಯಾಕೆ ಈ ವಿಚಾರ ಹೇಳ್ತಿದ್ದೆ ಅಂತ ಹೇಳಿದ್ರೆ, ನಾನು ಒಬ್ಬ ಮಿಲ್ಕ್ ಹೋಲ್ಡರ್, ನಮ್ಮದು ಶೇರ್ ಇದೆ, ಆದರೆ ನಾವು ಹಾಲು ಹಾಕಿದ್ವಿ, ಆದರೆ ಬಟ್ ನಮ್ಗೆ ಇಲ್ಲಿ ಅನ್ಯಾಯ ಆಗಿದೆ. ಯಾಕಂತ ಹೇಳಿದ್ರೆ ನಮಗೆ ಸರಿಯಾದಂಥ ಮಾಹಿತಿ ಇಲ್ಲ ಇಲ್ಲಿ. ಯಾಕಂದ್ರೆ ಒಬ್ಬ ಶೇರ್ದಾರನಿಗೆ ಓಟಕ್ಕೆ ಬರ್ಬೇಕಂತ ಹೇಳಿದ್ರೆ ಏನ್ ಮಾಡಬೇಕು ಅನ್ನೋದು ನಮಗೆ ಇಲ್ಲಿ ಕೊರತೆ ಆಗಿದೆ. ಆ ಕೊರತೆಯಿಂದ ಸುಮಾರು ಜನ ಇವತ್ತು ಮತವನ್ನು ಪಡೆಯದೆ ಇವತ್ತು ವಂಚ ಮತದಿಂದ ಓಟ್ ಹಾಕೋದ್ರಿಂದ ವಂಚಿತರಾಗಿದ್ದಾರೆ. ಸೊ ಆ ರೀತಿ ಮುಂದಿನ ದಿನಗಳಲ್ಲಿ ಮರುಕಳಿಸಬಾರ್ದು. ಪ್ರತಿಯೊಬ್ಬರಿಗೂ ಯಾರು ಹಾಲು ಹಾಕ್ತಾರೆ ಡೈರಿಗೆ, ಆ ಪ್ರತಿಯೊಬ್ಬರಿಗೂ ಏನು ಮತ ಹಕ್ಕನ್ನು ಪಡೆಯುವ ರೀತಿ ಅವರೆಲ್ಲರಿಗೂ ಏನು ಟೈಮ್ ಟೈಮ್ಗೆ ಅವ್ರಿಗೆ ಏನೇನು ಸಲಹೆಗಳು ಬರುತ್ತೆ ಆ ಮಾಹಿತಿಗಳನ್ನು ಕೊಡಬೇಕು ಅಂತ ನಾನು ಸೆಕ್ರೆಟರಿ ಅವರಿಗೆ ಮನವಿ ಮಾಡ್ತಾ.